ಅಪರಿಚಿತ ಅಸಹಾಯಕ ಬುದ್ಧಿಮಾಂದ್ಯ ಹದಿಹರೆಯದ ಯುವತಿಯನ್ನ ರಕ್ಷಿಸಿ ಸುರಕ್ಷಿತ ನಿರಾಶ್ರಿತ ಆಶ್ರಮಕ್ಕೆ ಕಳಿಸಿಕೊಟ್ಟು ತುರುವೇಕೆರೆ ತಹಶೀಲ್ದಾರ್ ಅಹಮದ್ ಮಾನವೀಯತೆ ಮೆರೆದಿದ್ದಾರೆ. ಹೌದು ವೀಕ್ಷಕರೇ, ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಗ್ರಾಮದಲ್ಲಿ ಕಳೆದ ತಿಂಗಳಿನಿಂದ ಆಕಸ್ಮಿಕವಾಗಿ ಹದಿಹರೆಯದ ಅಪರಿಚಿತ ಯುವತಿಯೊಬ್ಬಳು ಗ್ರಾಮದಲ್ಲಿ ಕಾಣಿಸಿಕೊಂಡಿದ್ದು, ದಿನನಿತ್ಯ ಈಕೆ ರಸ್ತೆಯಲ್ಲಿ ಭಿಕ್ಷೆ ಬೇಡುವುದು, ತುತ್ತು ಅನ್ನ ಮತ್ತು ಬಟ್ಟೆಗಾಗಿ ಪರದಾಡುವುದು ಕಂಡುಬಂದಿದೆ. ಆಕೆಯ ಮನಸ್ಥಿತಿ ಮತ್ತು ಆರೋಗ್ಯವೂ ಸಹ ಸರಿಯಿಲ್ಲ. ಪ್ಯಾರಾಲಿಸಿಸ್ ಕಾಯಿಲೆಯಿಂದ ಬಳಲುತ್ತಿದ್ದಾಳೆ. ಅವಳ ವಾರಸುದಾರರು ಸಹ ಎಂದಿಗೂ ಹುಡುಕಿಕೊಂಡು ಬಂದಿಲ್ಲ. ಪ್ರತಿದಿನ ರಾತ್ರಿ ಆಗುತ್ತಿದ್ದಂತೆ ಮಾಯಸಂದ್ರ ಬಸ್ ತಂಗುದಾಣದಲ್ಲಿ ಮಲಗುತ್ತಾಳೆ. ಬೆಳಗ್ಗೆಯಿಂದ ಭಿಕ್ಷೆ ಬೇಡಿದ ಹಣವನ್ನು ಯಾರೋ ಅಪರಿಚಿತರು ಬಂದು ಕಿತ್ತುಕೊಂಡು ಹೋಗುತ್ತಾರೆ. ರಾತ್ರಿ ವೇಳೆ ಕುಡುಕರು ಆಕೆಯನ್ನ ಎಳೆದುಕೊಂಡು ಹೋಗುವ ಲಕ್ಷಣಗಳು ಕೂಡ ಕಂಡುಬರುತ್ತಿವೆ. ಕಾಲ ಪರಿಸ್ಥಿತಿ ಸರಿಯಿಲ್ಲದ ಕಾರಣ ಹೆಣ್ಣು ಮಕ್ಕಳಿಗೆ ಏನಾದರೂ ತೊಂದರೆಗಳು ಆದರೆ ಯಾರು ಹೊಣೆ ಎಂಬ ಅಭಿಪ್ರಾಯಪಟ್ಟ ಗ್ರಾಮಸ್ಥರು ತಾಲೂಕು ದಂಡಾಧಿಕಾರಿಯಾದ ಕುಂವಿ ಅಹಮದ್ ಅವರಿಗೆ ಹಾಗೂ ಸಂಬಂಧಪಟ್ಟ ತಾಲೂಕು ಆಡಳಿತ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಇಲಾಖೆಗೆ ಯುವತಿಗೆ ಸೂಕ್ತ ರಕ್ಷಣೆ ನೀಡಲು ವಾರಸುದಾರರನ್ನ ಪತ್ತೆ ಮಾಡಿ ಅವಳ ಪೋಷಕರಿಗೋ ಅಥವಾ ಬಾಲಭವನದ ವಶಕ್ಕೆ ನೀಡಬೇಕೆಂದು ಮಾಯಸಂದ್ರ ಗ್ರಾಮಸ್ಥರು ಸ್ಥಳೀಯ ಜನಪ್ರತಿನಿಧಿಗಳಿಗೆ ಪತ್ರಿಕಾ ಮಾಧ್ಯಮದ ಮೂಲಕ ಮನವಿ ಮಾಡಿದ್ರು. ಕೂಡಲೇ ವಿಷಯ ತಿಳಿದ ತಾಲೂಕು ದಂಡಾಧಿಕಾರಿ ಅಹಮದ್ ಅವರು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿ ಆಶಾ ಎಂಬ ಯುವತಿಯನ್ನ ರಕ್ಷಿಸಿ ಮಾನವೀಯತೆ ಮೆರೆದಿದ್ದಾರೆ. ಒಟ್ಟಾರೆ ಆಶಾ ಎಂಬ ಯುವತಿಯ ರಕ್ಷಣೆ ಮಾಡಿ ಶಿರಾ ತಾಲೂಕಿನ ಕೋರಾದಲ್ಲಿರುವ ನಿರಾಶ್ರಿತ ಆಶ್ರಮಕ್ಕೆ ಕಳಿಸಿಕೊಡಲಾಗಿದೆ. ಈ ಸಂದರ್ಭದಲ್ಲಿ ಟಿಎಚ್ ರಂಗನಾಥ್, ಶ್ರೀಮತಿ ಪೂಜಾ, ಕೃಷಿ ಸಹಾಯಕ ನಿರ್ದೇಶಕರು ತುರುವೇಕೆರೆ, ಶ್ರೀಮತಿ ಲಲಿತಾ, ಶಿಶು ಅಭಿವೃದ್ಧಿ ಯೋಜನೆ ತುರುವೇಕೆರೆ ಮತ್ತು ಮಾಯಸಂದ್ರ ಮೇಲ್ವಿಚಾರಕಿ ಸಖಿ ಒನ್ ಸೆಂಟರ್ ತಿಪಟೂರು ಘಟಕ ಆಡಳಿತಾಧಿಕಾರಿ ರಶ್ಮಿ, ಆಪ್ತ ಸಮಾಲೋಚಕಿ ಮಮತಾ, ತಹಶೀಲ್ದಾರ್ ವಾಹನ ಚಾಲಕ ರವಿಕುಮಾರ್ ಈ ವೇಳೆ ಉಪಸ್ಥಿತರಿದ್ದು ಯುವತಿಯನ್ನ ನಿರಾಶ್ರಿತ ಆಶ್ರಮಕ್ಕೆ ಸುರಕ್ಷಿತವಾಗಿ ಕಳಿಸಿಕೊಡುವಲ್ಲಿ ಮುಖ್ಯ ಪಾತ್ರ ವಹಿಸಿದ್ದಾರೆ. ಒಟ್ಟಾರೆ ತಹಶೀಲ್ದಾರ್ ಕುಂವಿ ಅಹಮದ್ ಅವರು ಆಶಾ ಎಂಬ ಯುವತಿಯ ರಕ್ಷಣೆ ಮಾಡಿ ನಿರಾಶ್ರಿತರ ಆಶ್ರಮಕ್ಕೆ ಕಳಿಸಿಕೊಟ್ಟಿದ್ದಾರೆ.